ಡ್ರಿಪ್ ಪೈಪನ್ನು ಯಾವುದೋ ಪ್ರಾಣಿಗಳನ್ನು ಕತ್ತರಿಸ್ತಾ ಇರೋದು. ಕಳೆದ ವರ್ಷವೇ ನೋಡಿದ್ದೆ. ಈ ಕತ್ತರಿಸುವುದಕ್ಕೆ ಹರಳಿಂಡಿಯ ನೀರನ್ನು ಡ್ರಿಪ್ ಪೈಪಿನ ಮುಖಾಂತರ ಕೊಟ್ಟಿದ್ದರಿಂದಾಗಿ ಆ ನಂತರ ಕತ್ತರಿಸಿದ್ದು ಕಂಡು ಬರಲಿಲ್ಲ. ಈ ಬ್ಯಾರಲ್ನಲ್ಲಿ ಹರಳಿಂಡಿಯನ್ನು ನೀರು ಹಾಕಿ ಬದಲಿಸಿಟ್ಟಿದೆ. ವಾರಗಳ ಕಾಲ ಆಯಿತು, ವಾಸನೆ ಬರ್ತಾ ಇದೆ. ಅಕಸ್ಮಾತ್ ಕೈಗೆ ಎಲ್ಲ ಮುಟ್ಟಿದ್ರೆ ಅಷ್ಟು ಸುಲಭದಲ್ಲಿ ಅದರ ವಾಸನೆ ಹೋಗುದಿಲ್ಲ. ಇದನ್ನು ಈಗ ಫಿಲ್ಟರ್ ಮಾಡಿ ಡ್ರಿಪ್ ಇರಿಗೇಷನ್ ಮುಖಾಂತರ ತೋಟಕ್ಕೆ ಕೊಡಬೇಕು. ಡ್ರಿಪ್ ಇರಿಗೇಷನ್ ಫಿಲ್ಟರ್ ಅಲ್ಲಿದೆ, ಮೆಶ್ ಫಿಲ್ಟರ್. ಅದಕ್ಕೆ ವೆಂಚುರಿ ಮುಖಾಂತರ ರಸಗೊಬ್ಬರ ಕೊಡ್ಲಿಕ್ಕೆ ಅಂತ ಹೇಳುವಂತ ಒಂದು ವ್ಯವಸ್ಥೆ ಇದೆ. ಅದೇ ಭಾಗಕ್ಕೆ ಒಂದು ಪೈಪ್ ಅನ್ನು ಸಿಕ್ಕಿಸಿ ಬ್ಯಾಟ್ರಿ ಸ್ಪ್ರೇಯರ್ ಮುಖಾಂತರ ಹರಳಿಂಡಿ ದ್ರವವನ್ನು ಕೊಡುವುದು. ಇದನ್ನು ಫಿಲ್ಟರ್ ಮಾಡ್ಲಿಕ್ಕೆ ಒಂದು ಸಣ್ಣ ಬ್ಯಾರಲ್, ಒಂದು ಬಟ್ಟಿ ಮತ್ತು ಇದೊಂದು ಬಟ್ಟೆ ಇಟ್ಟುಕೊಂಡಿದ್ದೇನೆ. ಇದೀಗ ಸ್ಟ್ರೈನ್ ಮಾಡಿದ ನೀರು ಈ ಬ್ಯಾರಲ್ ಫುಲ್ ಆಗಿದೆ. ಬ್ಯಾಟ್ರಿ ಪಂಪು ಸ್ಟಾರ್ಟ್ ಮಾಡಿದ್ದೇನೆ. ಇಡೀ ತೋಟಕ್ಕೆ ನೀರು ಬಿಟ್ಟಿದ್ದೇನೆ. ಸುಮಾರು ಅರ್ಧ ಗಂಟೆ ಬೇಕಾಗ್ತದೆ ಇದರಲ್ಲಿರೋ ನೀರು ಮುಗಿಲಿಕ್ಕೆ. ಅಷ್ಟು ಹೊತ್ತು ಈ ಹರಳೆ ಹಿಂಡಿಯ ನೀರು ಉಳಿದ ನೀರಿನೊಂದಿಗೆ ಬೆರೆತುಕೊಂಡು ಇಡೀ ತೋಟಕ್ಕೆ ಹಂಚಿ ಹೋಗ್ತಾ ಇರ್ತದೆ.